ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಜ್ಞಾನ ಸಂಪದ ವಾಹಿನಿಯ ಸಕಲ ವೀಕ್ಷಕರಿಗೂ Navaratri ಯ ಮೂರನೇ ದಿನದ ಆರ್ಥಿಕ ಶುಭಾಶಯಗಳನ್ನು ಸಲ್ಲಿಸುತ್ತಾ, Navaratri ಯ ಈ ಮೂರನೇ ದಿನವನ್ನು ನಾವು ಚಂದ್ರಘಟಾದೇವಿ ಅಂತ ಹೇಳ್ತಿರ್ತೀವಿ. ಚಂದ್ರ ಘಟಾದೇವಿ ಅದೇ ವಿಶೇಷವಾಗಿ ಚಂದ್ರಘಂಟ ಅಂತ ಅಂದರೆ ಅಂದರೆ ಚಂದ್ರನ ರೂಪವನ್ನು ಧರಿಸಿರುವಂಥವಳು. ಅಂದರೆ ಚಂದ್ರ ಅತ್ಯಂತ ಸೌಂದರ್ಯವಾದಂತಹ ದೇವ, ದೇವತೆಗಳಲ್ಲಿ ಅತ್ಯಂತ ಸೌಂದರ್ಯವಾಗಿರುವಂಥ ದೇವರು ಅಂದರೆ ಬ್ರಹ್ಮ ಅಲ್ಲ, ವಿಷ್ಣು ಅಲ್ಲ, ಮಹೇಶ್ವರನಲ್ಲ, ದೇವಾನು ದೇವತೆಗಳಲ್ಲಿ ಯಾರೂ ಸಿಗೋದಿಲ್ಲ ಚಂದ್ರನಷ್ಟು ಸೌಂದರ್ಯವಾಗಿರುವಂತಹ ದೇವರು. ಆ ಚಂದ್ರನ ನಾವು ಯಾವಾಗಲೂ ಸಹ ನಾವನ್ನ ಉದಾಹರಣೆಯಾಗಿ ತೆಗೆದುಕೊಳ್ತೇವೆ. ಈ ಚಂದ್ರಘಂಟ ದೇವಿಯನ್ನ, ಈ ಚಂದ್ರಘಂಟ ಅಂದರೆ ಚಂದ್ರನಂಥ ಸೌಂದರ್ಯವತಿಯಾಗಿ ಪಾರ್ವತೀ ದೇವಿ ನಿಂತ್ಕೊಳ್ತಾಳೆ. ಅಂದರೆ ದುರ್ಗಾ ಮಾತೆಯು ವೈವಾಹಿಕ ಅವತಾರವನ್ನು ತಾಳಿ ತಾಳ್ ತಾಳ್ ತಾಳ್ತಾಳೆ. ವೈವಾಹಿಕ ಅವತಾರ ಅಂತ ಅಂದರೆ ಅತ್ಯಂತ ಆಭರಣವನ್ನು ಸಿಂಗಾರವನ್ನಗೊಂಡು ಮದುವೆಯ ಮದುವೆ ಮದುವೆಯ ಆ ಕನ್ಯೆ ಅವತಾರವನ್ನು, ಮಧುವಣಗಿತ್ತಿ ಮಧುವಣಗಿತ್ತಿಯ ಅವತಾರವನ್ನು ತಾಳಿ ಚಂದ್ರಘಂಟ ಅಂದರೆ ದುರ್ಗಾ ಮಾತೆಯ ರೌದ್ರ ರೂಪವನ್ನು, ರೌದ್ರ ಸ್ವರೂಪವನ್ನು ತ್ಯಜಿಸಿ ಬಹಳ ಸೌಂದರ್ಯ ಸುಕೋಮಲೆಯಾಗಿ ಕಂಗೊಳಿಸ್ತಾ ಇರ್ತಾಳೆ. ಶಿವನನ್ನು ಒಲಿಸ್ಕೊಳ್ತಾಳೆ, ಶಿವನನ್ನು ಒಲಿದಿರ್ತಾನೆ, ಶಿವ ಪ್ರತ್ಯಕ್ಷನಾಗ್ತಾನೆ. ದುರ್ಗಾ ಮಾತೆ ಕಠಿಣವಾದಂತಹ ತಪಸ್ಸನ್ನು ಮಾಡಿದಂತಹ ಸಂದರ್ಭದಲ್ಲಿ ಶಿವನು ಮದುವೆಯಾಗಲು ಅವಳು ಸಫಲಲಾಗ್ತಾಳೆ. ಅಂದರೆ ಆ ತಪಸ್ಸನ್ನು ಒಲಿದಂತಹ ಪರಮೇಶ್ವರ ಕೊನೆಗೆ ಮದುವೆ ಆಗಲಿಕ್ಕೆ ಅವನು ಒಪ್ಪಿಗೆಯನ್ನು ಕೊಡ್ತಾನೆ. ಅವಳಿಗೆ ಪ್ರತ್ಯಕ್ಷರಾಗಿ ಅವಳಿಗೆ ಎಲ್ಲ ಪುರ ಪ್ರತಿಯೊಂದು ಹಿನ್ನೆಲೆಯೂ ಶಿವನಿಗೆ ಅರ್ಥವಾಗುತ್ತೆ. ಓ, ಹಿಂದೆ ಇದ್ದಂತಹ ಸತೀದೇವಿ ಈಗ ಹಿಮವಂತನ ಮಗಳಾಗಿ ಪಾರ್ವತೀ ದೇವಿಯಾಗಿ ಜನನವನ್ನು ತಾಳಿದ್ದಾಳೆ, ಇವಳೇ ನನ್ನ ಸತಿ. ಆದರೆ ಪುನರ್ವಿವಾಹವಾಗಬೇಕಲ್ಲ, ಮತ್ತೊಂದು ಅವತಾರವನ್ನು ತಾಳಿದಾಗ ವಿವಾಹವಾಗಬೇಕಲ್ಲ, ಅದಕ್ಕೆಲ್ಲವೂ ಸಹ ವಿವಾಹಕ್ಕೆ ಕೈಲಾಸದಲ್ಲಿ ಆ ಗಣಗಳೊಂದಿಗೆ ಶಿವನು ಪಾರ್ವತಿಯ ಅರಮನೆಯನ್ನು ಪ್ರವೇಶಿಸ್ತಾನೆ. ಆದರೆ ಶಿವ ಅತ್ಯಂತ ಭಯಂಕರವಾಗಿರ್ತಾನೆ.
ಅತ್ಯಂತ ಭಯಂಕರವಾಗಿ ಕಾಣ್ತಿರುವಂತಹ ಶಿವನನ್ನು ನೋಡಿದಂತಹ ಪಾರ್ವತೀ ದೇವಿಯು ಮೂರ್ಛೆ ಹೋಗ್ತಾಳಂತೆ ನೋಡಿ. ಅಯ್ಯಪ್ಪ, ನಾನೇ ಭಯಂಕರ ಅಂದರೆ ನನಗಿಂತ ಭಯಂಕರ ಇವನು ಅಂತ. ಯಾಕೆಂದರೆ ಶಿವನ ಆ ಅವತಾರವೇ ಆಗಿರುತ್ತೆ ಅತ್ಯಂತ ಭಯಂಕರ ಘೋರ ರೂಪ ಶಿವ. ಅವನ ಶಿವನನ್ನು ಆ ಅವತಾರವನ್ನು ನೋಡಿದಂತಹ ಪಾರ್ವತೀ ದೇವಿ ಅಲ್ಲೇ ಮೂರ್ಛೆ ಹೋಗ್ತಾಳೆ. ಆಗ ಪಾರ್ವತೀ ದೇವಿಯು ಚಂದ್ರಘಂಟಾ ದೇವಿಯ ಸ್ವರೂಪವನ್ನು ತಾಳ್ತಾಳೆ, ಪ್ರತ್ಯಕ್ಷರಾಗ್ತಾಳೆ. ಅಂದರೆ ರಾಜಕುಮಾರನ ಅವತಾರವನ್ನು ಶಿವ ತಾಳಿದಾಗ ರಾಜಕುಮಾರಿಯ ಅವತಾರವನ್ನು ಸತೀದೇವಿ ಅಂದರೆ ಪಾರ್ವತೀ ದೇವಿ ಕಾಣಿಸ್ಕೊಳ್ತಾಳೆ. ಶಿವನು ಸುಂದರ ವರನಾಗಿ ಕಾಣಿಸ್ಕೊಂಡ್ರೆ ಪಾರ್ವತಿ ಸುಂದರವಾದಂತಹ ವಧುವಾಗಿ ಅಲ್ಲಿ ಕಾಣಿಸ್ಕೊಳ್ತಾರೆ. ಅಂದರೆ ದೇವಲೋಕದಲ್ಲಿ ಮತ್ತೊಂದು ಸೌಂದರ್ಯವತಿವಾದಂತಹ ಒಂದು ವಧುವರ ಯಾರೂ ಇಲ್ಲವೇನೋ ಅನ್ನುವ ರೀತಿಯಲ್ಲಿ ಶಿವ ಮತ್ತು ಪಾರ್ವತಿ ವಧುವರರ ಅವತಾರದಲ್ಲಿ ಕಂಗೊಳಿಸ್ತಾರೆ. ಅದೇ Navaratri ಯ Chandraghanta Devi ಯ ಅವತಾರ. Chandraghanta Devi ಯ ಅವತಾರವನ್ನು ತಾಳಬೇಕಾದ್ರೆ ಪಾರ್ವತೀ ದೇವಿಯು ಕಠಿಣವಾದಂತಹ ನಿರ್ಧಾರಗಳನ್ನು, ಕಠಿಣವಾದಂಥ ತಪಸ್ಸನ್ನು ಮಾಡಿ ಶಿವನನ್ನು ಒಲಿಸ್ಕೊಂಡಂತಹ ಮತ್ತೊಂದು ಅವತಾರದ ಒಂದು ರೂಪ ಚಂದ್ರಘಂಟ ಅವತಾರದ ರೂಪ. ಇದರಲ್ಲಿ ಮದುವೆಗೆ ಎಲ್ಲ ಸಿದ್ಧತೆಗಳನ್ನು ಮಧುವಣಗಿತ್ತಿಯಾಗಿ ಶಿವ ಮತ್ತು ಪಾರ್ವತಿ ದೇವಿಯು ಅವತಾರವನ್ನು ತಾಳಿರುವಂತಹ Navaratri ಯ ಮೂರನೇ ಅವತಾರದ ಮಹಿಮೆಯೇ Chandraghanta Devi ಯ ಅವತಾರ. ತಾವೆಲ್ಲರೂ ಸಹ ಶಿವ ಮತ್ತು ಪಾರ್ವತಿ ದೇವಿಯ ಅನುಗ್ರಹಕ್ಕೆ ನೀವೆಲ್ಲರೂ ಪಾತ್ರರಾಗಬೇಕು ಅಂತ ಅಂದಾಗ ಈ Chandraghanta Devi ಯ ಅವತಾರದ ದರ್ಶನವನ್ನು ನೀವೆಲ್ಲರೂ ಮಾಡಿ. Navaratri ಯಂದು ಎಲ್ಲ ದೇವಾಲಯಗಳಲ್ಲೂ ಸಹ Navaratri ವಿಶೇಷವಾದಂಥ ಉಪಾಸನೆಗಳು ನಡೀತಾ ಇರುತ್ತೆ. ನಮ್ಮ ದೇವಾಲಯದಲ್ಲೂ ಸಹ Navaratri ಯಂದು ದೇವಿಗೆ ವಿಶೇಷವಾದಂತಹ ಒಂದೊಂದು ದಿನವೂ ಸಹ ಒಂದೊಂದು ಅವತಾರಗಳನ್ನು ನಾವು ಮಾಡ್ತಾ ಇರ್ತೀವಿ. ತಾವೆಲ್ಲರೂ ಭಾಗವಹಿಸಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ Navaratri ಯ ಮೂರನೆಯ ದಿನಕ್ಕೆ ಮಂಗಳವನ್ನಾಡ್ತೇವೆ. ಭಗವಂತ ನಿಮ್ಮೆಲ್ಲರಿಗೂ ದೇವಿ ಒಳಿತನ್ನು ಮಾಡಲಿ.